ಆತ್ಮೀಯ ಎಲ್ಲ NTSE ಮತ್ತು NMMS ಪರೀಕ್ಷಾ ಸಿದ್ಧತೆಯಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು NTSE ಮತ್ತು NMMS ಪರೀಕ್ಷಾ ಸಿದ್ಧತಾ ಬಾಲಿಕೆಗಳ ವಿಡಿಯೋ ಸರಣಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ನಾನು ಸ್ಟಡಿ ವಿತ್ ಪರಶುರಾಮ್ ಚಾನಲ್ದಿಂದ ಪರಶುರಾಮ್ ಇಲ್ಲಿ ವಿಷಯವನ್ನು ಮನಮುಟ್ಟುವಂತೆ ತಮಗೆ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇವತ್ತು ಪತ್ರಿಕೆ 2ರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳನ್ನು ತಂದಿದ್ದೀನಿ. ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಸೊ ಸುಮಾರು 20 ಪ್ರಶ್ನೆಗಳಿದ್ದಾವೆ. ಸೊ ವಿಡಿಯೋಗಳನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ NTSE ಮತ್ತು NMMS ಪರೀಕ್ಷಾ ಸಿದ್ಧತೆಗಾಗಿ ಈವರೆಗೆ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀರಿ, ತಾವುಗಳನ್ನು ನೋಡ್ಬೋದು. ಅಷ್ಟೇ ಅಲ್ಲದೆ ನನ್ನನ್ನು ಇನ್ಸ್ಟಾಗ್ರಾಮ್ದಲ್ಲಿಯೂ ಕೂಡ ಫಾಲೋಗಳನ್ನು ಮಾಡ್ಬೋದು, ನಮ್ಮ ವಾಟ್ಸಪ್ ಗ್ರೂಪ್ಗೂ ಕೂಡ ತಾವುಗಳು ಜಾಯಿನ್ ಆಗ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಸೊ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಲು ಮರೆಯದಿರಿ. ಶುರು ಮಾಡೋಣ ಈ ದಿನದ NMMS ಮತ್ತು NTSE ಪರೀಕ್ಷೆಯ ಸ್ಯಾಟ್ನಲ್ಲಿ ವಿಜ್ಞಾನದ ಒಂದು ಅಭ್ಯಾಸ ಪ್ರಶ್ನೆಗಳು ಅಥವಾ ಅತಿ ಪ್ರಮುಖವಾದ ಪ್ರಶ್ನೆಗಳು. ಮೊದಲ ಪ್ರಶ್ನೆ ಹೀಗಿದೆ: ಮಿಶ್ರಾಹಾರಿಗೆ ಉದಾಹರಣೆ. ಕೊಟ್ಟ ಆಯ್ಕೆಗಳಲ್ಲಿ ಯಾವುದು ಮಿಶ್ರಾಹಾರಿಗೆ ಉದಾಹರಣೆ ಅಂತ ಹೇಳಬೇಕು. ಆಯ್ಕೆಗಳಿದ್ದಾವೆ ನಾಯಿ, ಹಸು, ಸಿಂಹ, ಮೇಕೆ. ಸೊ ಯಾವ ಪ್ರಾಣಿ ಇದು ಸಸ್ಯಾಹಾರಿನೂ ಆಗಿದೆ ಮತ್ತು ಮಾಂಸಾಹಾರಿನೂ ಆಗಿದೆ. ಸೊ ಅವೆರಡನ್ನ ಭಕ್ಷಣೆಯನ್ನು ಮಾಡಿದರೆ ಅದನ್ನು ನಾವೇನಂತೀವಿ? ಮಿಶ್ರಾಹಾರಿ ಅಂತ ಕರಿತೀವಿ. ಉತ್ತರ ನೋಡೋಣ. ಉತ್ತರ ನೋಡಿದರೆ ಆಯ್ಕೆ ಸಂಖ್ಯೆ 1 ನಾಯಿ, ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿತ್ತು. ಪ್ರಶ್ನೆ 2ಕ್ಕೆ ಹೋಗುವ, ಪಿಷ್ಟ ಮತ್ತು ಶರ್ಕರಗಳ ಮುಖ್ಯ ರೂಪ ಯಾವುದು? ಸೊ ಪಿಷ್ಟ ಮತ್ತು ಶರ್ಕರ ಇವೆರಡು ಯಾವ ಆಹಾರದ ಮುಖ್ಯ ಘಟಕಗಳ ಅಥವಾ ಮುಖ್ಯ ರೂಪ ಆಗಿದೆ ಅಂತ ತಾವುಗಳು ಹೇಳಬೇಕು. ಆಯ್ಕೆಗಳಿದ್ದಾವೆ 1 ಕಾರ್ಬೋಹೈಡ್ರೇಟ್, 2 ಕೊಬ್ಬು, 3 ಖನಿಜ, 4 ವಿಟಮಿನ್. ಕೊಟ್ಟ ಆಹಾರದ ಘಟಕಗಳಲ್ಲಿ ಯಾವುದು ಪಿಷ್ಟ ಮತ್ತು ಶರ್ಕರೆಗಳ ಮುಖ್ಯ ರೂಪ ಆಗಿದೆ ಅಂತ ಹೇಳ್ತಕ್ಕಂಥದ್ದು. ಉತ್ತರ ಇದೆ ಕಾರ್ಬೋಹೈಡ್ರೇಟ್, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಪ್ರಶ್ನೆ 3ಕ್ಕೆ ಹೋಗೋಣ. ದುರ್ಬಲ ಅಯೋಡಿನ್ ತಯಾರಿಸಲು ಬೇಕಾಗುವುದು ಯಾವ ದ್ರಾವಣದ ಸಹಾಯದಿಂದ ನಾವು ದುರ್ಬಲ ಅಯೋಡಿನ್ ಅನ್ನು ಏನು ಮಾಡ್ಬೋದಪ್ಪ ಅಂದ್ರೆ ಪ್ರಯೋಗಶಾಲೆಗಳಲ್ಲಿ ತಯಾರಿಸಬಹುದು. ಆಯ್ಕೆಗಳಿದ್ದಾವೆ. ಆಯ್ಕೆ 1 ಕಾಸ್ಟಿಕ್ ಸೋಡಾ, ಆಯ್ಕೆ 2 ಟಿಂಕ್ಟರ್ ಅಯೋಡಿನ್, ಆಯ್ಕೆ 3 ಕಾಪರ್ ಸಲ್ಫೇಟ್, ಆಯ್ಕೆ 4 ಫಾಸ್ಫರಸ್. ಯಾವುದರ ಸಹಾಯದಿಂದ ದುರ್ಬಲ ಅಯೋಡಿನ್ ದ್ರಾವಣವನ್ನು ತಯಾರಿಸಬಹುದು? ಉತ್ತರ ನೋಡೋಣ. ಆಯ್ಕೆ ಸಂಖ್ಯೆ 2 ಟಿಂಕ್ಟರ್ ಅಯೋಡಿನ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿತ್ತು.
ಮುಂದಿನ ಪ್ರಶ್ನೆಗೆ ಹೋಗುವ. ಪ್ರಶ್ನೆ 4 ಇದೆ, ಕಾಪರ್ ಸಲ್ಫೇಟ್ ದ್ರಾವಣ ತಯಾರಿಸಲು ಬೇಕಾಗುವುದು. ಸೊ ನಾವು ಕಾಪರ್ ಸಲ್ಫೇಟ್ ದ್ರಾವಣವನ್ನು ತಯಾರಿಸಲಿಕ್ಕೆ ಯಾವ ವಸ್ತುವಿನ ಅವಶ್ಯಕತೆ ಇದೆ? ಅಲ್ಲಿ ಕೂಡ ಆಯ್ಕೆಗಳು ಸೇಮ್ ಇದ್ದಾವೆ. ಕಾಸ್ಟಿಕ್ ಸೋಡಾ ಇದೆ, ಟಿಂಕ್ಟರ್ ಅಯೋಡಿನ್ ಇದೆ, ಕಾಪರ್ ಸಲ್ಫೇಟ್ ಇದೆ ಮತ್ತು ಫಾಸ್ಫರಸ್ ಇದೆ. ಯಾವ ವಸ್ತುವಿನ ಸಹಾಯದಿಂದ ನಾವು ಕಾಪರ್ ಸಲ್ಫೇಟ್ ದ್ರಾವಣವನ್ನು ತಯಾರಿಸಬಹುದು? ಉತ್ತರವನ್ನು ನೋಡೋಣ. ಆಯ್ಕೆ ಸಂಖ್ಯೆ 3 ಕಾಪರ್ ಸಲ್ಫೇಟ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇದರ ಸಹಾಯದಿಂದ ನಾವು ಕಾಪರ್ ಸಲ್ಫೇಟ್ ದ್ರಾವಣವನ್ನು ತಯಾರಿಸಬಹುದು. ಮುಂದಿನ ಪ್ರಶ್ನೆ ಇದೆ, ಆಹಾರ ಪದಾರ್ಥದಲ್ಲಿ ಪ್ರೋಟೀನ್ ಇರುವಿಕೆ ಈ ಬಣ್ಣವನ್ನು ಸೂಚಿಸುತ್ತದೆ. ಅಂದರೆ ಪ್ರೋಟೀನನ್ನ ಇರುವಿಕೆಯನ್ನು ಸೂಚಿಸ್ತಕ್ಕಂಥ ಬಣ್ಣ ಯಾವುದು? ಅದು ಕೆಂಪು, ನೀಲಿ, ಹಸಿರು, ನೇರಳೆ. ಇದು ಯಾವ ಬಣ್ಣ ಆಹಾರದಲ್ಲಿ ಪ್ರೋಟೀನ್ ಇರುವಿಕೆಯನ್ನು ಸೂಚಿಸ್ತದೆ ಅಂದರೆ ಆಯ್ಕೆ ಸಂಖ್ಯೆ 4 ನೇರಳೆ ಬಣ್ಣ ಪ್ರೋಟೀನ್ ಇರುವಿಕೆಯನ್ನು ಸೂಚಿಸ್ತದೆ. ಮುಂದಿನ ಪ್ರಶ್ನೆಗೆ ಹೋಗುವ, ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥ. ಎಲ್ಲ ಆಹಾರದ ಘಟಕಗಳು ಶಕ್ತಿನೇ ಕೊಡ್ತವೆ, ಆದರೆ ಅತಿ ಮುಖ್ಯವಾಗಿರ್ತಕ್ಕಂಥ ಆಹಾರದ ಘಟಕವನ್ನು ತಾವುಗಳು ಹೇಳಬೇಕು. ಅದು ಆಯ್ಕೆ 1 ಖನಿಜ, ಆಯ್ಕೆ 2 ಕೊಬ್ಬು, ಆಯ್ಕೆ 3 ವಿಟಮಿನ್, ಆಯ್ಕೆ 4 ನಾರು. ಯಾವುದು ಶಕ್ತಿಯನ್ನು ಕೊಡ್ತಕ್ಕಂಥ ಆಹಾರ ಪದಾರ್ಥ? ಸೊ ತಾವು ಆಲ್ರೆಡಿ ಗೆಸ್ ಮಾಡಿರ್ಬೋದು. ಆಯ್ಕೆ ಸಂಖ್ಯೆ 2 ಕೊಬ್ಬು, ಇದು ಶಕ್ತಿಯನ್ನು ಕೊಡ್ತಕ್ಕಂಥ ಆಹಾರ ಪದಾರ್ಥ. ಇದರ ಜೊತೆಗೆ ಕಾರ್ಬೋಹೈಡ್ರೇಟ್ ಸಹ ಒಂದಿದೆ. ಪ್ರಶ್ನೆ 7ಕ್ಕೆ ಹೋಗುವ, ದೇಹ ನಿರ್ಮಾಣಕಾರಕ ಎಂದು ಕರೆಯಲ್ಪಡುವ ಆಹಾರದ ಘಟಕ. ಎಸ್, 7 ಆಹಾರದ ಘಟಕಗಳಿದಾವೆ ಅಂತ ಹೇಳಿದೀವಿ. ಅದರಲ್ಲಿ ದೇಹ ನಿರ್ಮಾಣಕಾರಕ ಅಂತ ಯಾವ ಆಹಾರ ಘಟಕವನ್ನು ಕರಿತೀವಿ? ಆಯ್ಕೆ 1 ಖನಿಜ, ಆಯ್ಕೆ 2 ಕೊಬ್ಬು, ಆಯ್ಕೆ 3 ವಿಟಮಿನ್, ಆಯ್ಕೆ 4 ಪ್ರೋಟೀನ್. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರೋಟೀನ್ ಅಂತಕ್ಕಂಥದ್ದು ಆಯ್ಕೆ ಸಂಖ್ಯೆ 4 ದೇಹ ನಿರ್ಮಾಣಕಾರಕ ಅಂತ ನಾವು ಕರಿತೀವಿ. ಪ್ರಶ್ನೆ 8ಕ್ಕೆ ಹೋಗುವ, ಗುಂಪಿಗೆ ಸೇರದ ಘಟಕ. ಓಕೆ, ಸೊ ಗುಂಪಿಗೆ ಸೇರದ ಘಟಕ ಅಂತ ಇದೆ. ಒಟ್ಟು 4 ಇದ್ದಾವೆ. ಗೋಧಿ, ಅಕ್ಕಿ, ಸಜ್ಜೆ, ಹೆಸರುಕಾಳು. ಗೋಧಿ, ಅಕ್ಕಿ, ಸಜ್ಜೆ, ಹೆಸರುಕಾಳು. ಸೊ ಯಾವ ಒಂದು ವಸ್ತು ಗುಂಪಿಗೆ ಸೇರಿಲ್ಲ ಅಂತಂದ್ರೆ ಹೆಸರುಕಾಳು ಗುಂಪಿಗೆ ಸೇರಿಲ್ಲ. ಸೊ ತಾವುಗಳು ನನಗೆ ಕಮೆಂಟ್ ಮಾಡಬೇಕು, ಹೆಸರುಕಾಳು ಏಕೆ ಗುಂಪಿಗೆ ಸೇರದ ಒಂದು ಘಟಕ? ಸೊ ಇದನ್ನೇ ಏಕೆ ನಾವು ಗುಂಪಿಗೆ ಸೇರಿಸಿದ್ದೀವಿ, ಅದರ ಹೊರತಾಗಿ ಮಾಡಿದ್ದೀವಿ? ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರವನ್ನು ಕೊಡಿ. ನಾನು ಖಂಡಿತ ನಿಮ್ಮ ಕಮೆಂಟ್ಗಳನ್ನು ನೋಡ್ತೀನಿ. ಕಾರಣ ಕೊಡಬೇಕು, ಹೆಸರು ಕಾಳನ್ನೇ ಏಕೆ ನಾವು ಗುಂಪಿನಿಂದ ಹೊರಗಡೆ ಇಟ್ಟಿದ್ದೀವಿ ಅಂತ.
ಪ್ರಶ್ನೆ 9 ಇದೆ, ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಅತಿ ಅವಶ್ಯಕ. ನಮ್ಮ ದೇಹದ ಶರೀರದ ಅಂಗಾಂಗಗಳ ಬೆಳವಣಿಗೆ ಆಗಿರ್ಬೋದು ಮತ್ತು ದುರಸ್ತಿಗೆ ಯಾವುದು ಅತಿ ಅವಶ್ಯಕವಾದ ಆಹಾರದ ಘಟಕ ಅಂತ ಕೇಳಿದ್ದಾರೆ. ಆಯ್ಕೆ 1 ಖನಿಜ, ಆಯ್ಕೆ 2 ಕೊಬ್ಬು, ಆಯ್ಕೆ 3 ವಿಟಮಿನ್, ಆಯ್ಕೆ 4 ಪ್ರೋಟೀನ್. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ 4 ಪ್ರೋಟೀನ್. ಇದು ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಅತಿ ಅವಶ್ಯಕವಾಗಿ ಬೇಕು. ಪ್ರಶ್ನೆ 10ಕ್ಕೆ ಹೋಗುವ, ವಿಟಮಿನ್ ಎ ನ ಮುಖ್ಯ ಆಕಾರ. ಎಸ್, ವಿಟಮಿನ್ ಎ ಅತಿ ಹೇರಳವಾಗಿ ಸಮೃದ್ಧವಾಗಿರ್ತಕ್ಕಂಥ ಆಹಾರದ ಘಟಕವನ್ನು ತಾವುಗಳು ಹೇಳಬೇಕು. ಆಯ್ಕೆ ಇದೆ. ಆಯ್ಕೆ 1 ಕಿತ್ತಳೆ, ಆಯ್ಕೆ 2 ಕ್ಯಾರೆಟ್, ಆಯ್ಕೆ 3 ನಿಂಬೆ, ಆಯ್ಕೆ 4 ನೆಲ್ಲಿಕಾಯಿ. ಸೊ ವಿಟಮಿನ್ ಎ ಹೆಚ್ಚಾಗಿರ್ತಕ್ಕಂಥ ಆಹಾರ ಪದಾರ್ಥ ಆಯ್ಕೆ 2 ಕ್ಯಾರೆಟ್, ಇದು ಸರಿ ಉತ್ತರ. ಪ್ರಶ್ನೆ 11ಕ್ಕೆ ಹೋಗುವ, ಕಾರ್ಬೋಹೈಡ್ರೇಟ್ ಹೇರಳವಾಗಿರುವ ಆಹಾರದ ಆಕಾರ. ಸೊ ಈಗ ಹೇಳಬೇಕು, ಕಾರ್ಬೋಹೈಡ್ರೇಟ್ ಅತಿ ಸಮೃದ್ಧಿಯಾಗಿರ್ತಕ್ಕಂಥ ಆಹಾರದ ಘಟಕ ಯಾವುದು? ಆಯ್ಕೆ 1 ಗೋಧಿ, ಆಯ್ಕೆ 2 ಅಕ್ಕಿ, ಆಯ್ಕೆ 3 ಸಜ್ಜೆ, ಆಯ್ಕೆ 4 ಹೆಸರುಕಾಳು. ಸೊ ಕಾರ್ಬೋಹೈಡ್ರೇಟ್ ಹೇರಳವಾಗಿರ್ತಕ್ಕಂಥ ಆಹಾರದ ಆಕಾರ ಸರಿ ಉತ್ತರ ಬಂದ್ಬಿಟ್ಟು ಆಯ್ಕೆ ಸಂಖ್ಯೆ 2 ಅಕ್ಕಿ. ಪ್ರಶ್ನೆ 12ಕ್ಕೆ ಹೋಗುವ, ಅತಿಯಾದ ಕೊಬ್ಬು ಸೇವನೆಯಿಂದ ಬರುವುದು. ನಾವು ಬಹಳಷ್ಟು ಕೊಬ್ಬನ್ನು ಸೇವನೆ ಮಾಡೋದ್ರಿಂದ ಏನು ಬರುತ್ತೆ ಅಂತ ಹೇಳಬೇಕು. ಆಯ್ಕೆ 1 ಸ್ಥೂಲಕಾಯ, ಆಯ್ಕೆ 2 ಹೃದ್ರೋಗ, ಆಯ್ಕೆ 3 ನಿದ್ರಾರೋಗ, ಆಯ್ಕೆ 4 ಕ್ಯಾನ್ಸರ್. ಅತಿಯಾದ ಕೊಬ್ಬು ಸೇವನೆಯಿಂದ ನಮಗೆ ಬರ್ತಕ್ಕಂಥದ್ದು ಸ್ಥೂಲಕಾಯ, ಇದನ್ನು ಬೊಜ್ಜು ಅಂತಲೂ ಕರಿತೀವಿ. ಮುಂದಿನ ಪ್ರಶ್ನೆಗೆ ಹೋಗುವ, ರಿಕೆಟ್ಸ್ ಈ ವಿಟಮಿನ್ ಕೊರತೆಯಿಂದ ಬರುವ ರೋಗ. ಸೊ ರಿಕೆಟ್ಸ್ ಅಂತಕ್ಕಂಥ ರೋಗ ಯಾವ ವಿಟಮಿನ್ನ ಕೊರತೆಯಿಂದ ಬರುತ್ತೆ? ಆಯ್ಕೆ 1 ವಿಟಮಿನ್ ಎ, ಆಯ್ಕೆ 2 ವಿಟಮಿನ್ ಬಿ, ಆಯ್ಕೆ 3 ವಿಟಮಿನ್ ಸಿ, ಆಯ್ಕೆ 4 ವಿಟಮಿನ್ ಡಿ. ಸೊ ಸರಿಯಾದ ಉತ್ತರ ಆಗಿತ್ತು ವಿಟಮಿನ್ ಡಿ ಇಂದ ರಿಕೆಟ್ಸ್ ಅಂತಕ್ಕಂಥ ರೋಗ ಬರುತ್ತೆ. ಪ್ರಶ್ನೆ 14ಕ್ಕೆ ಹೋಗುವ, ಒಸಡುಗಳಲ್ಲಿ ರಕ್ತಸ್ರಾವ ಇದು ಈ ರೋಗದ ಮುಖ್ಯ ಲಕ್ಷಣ. ನಮ್ಮ ಬಾಯಿಯ ಹಲ್ಲುಗಳ ಹಿಂದಿನ ಭಾಗ ಒಸಡುಗಳಲ್ಲಿ ರಕ್ತಸ್ರಾವ ಬರುತ್ತೆ. ಹಾಗಾದ್ರೆ ಇದು ಯಾವ ವಿಟಮಿನ್ ಕೊರತೆಯಿಂದ ಬರ್ತಕ್ಕಂಥ ರೋಗದ ಒಂದು ಲಕ್ಷಣ? ಎಸ್, ಆಯ್ಕೆ 1 ಬೇರಿ ಬೇರಿ, ಆಯ್ಕೆ 2 ಸ್ಕರ್ವಿ, ಆಯ್ಕೆ 3 ಗಳಗಂಡ, ಆಯ್ಕೆ 4 ರಿಕೆಟ್ಸ್. ಯಾವ ಒಂದು ರೋಗದ ಲಕ್ಷಣ ಇದೆ ಅದು ಒಸಡುಗಳಲ್ಲಿ ರಕ್ತಸ್ರಾವವನ್ನು ಮಾಡ್ತದ? ಸೊ ಉತ್ತರ ಇತ್ತು ಸ್ಕರ್ವಿ ರೋಗ. ಸೊ ಮುಂದಿನ ಪ್ರಶ್ನೆಗೆ ಹೋಗುವ, ಪ್ರಶ್ನೆ ಸಂಖ್ಯೆ 15 ಇದೆ. ಪ್ರಶ್ನೆ ಸಂಖ್ಯೆ 15, ಕಬ್ಬಿಣದ ಕೊರತೆಯಿಂದ ಬರುವ ರೋಗ. ಸೊ ಕಬ್ಬಿಣ ಕೂಡ ನಮ್ಮ ಆಹಾರದ ಮುಖ್ಯ ಘಟಕ. ಸೊ ಇದರ ಒಂದು ಕೊರತೆಯಿಂದ, ಕಡಿಮೆಯಿಂದ ನಮಗೆ ಯಾವ ರೋಗ ಬರುತ್ತೆ? ಆಯ್ಕೆಗಳು ನೋಡೋಣ. ಆಯ್ಕೆ 1 ಬೇರಿ ಬೇರಿ, ಆಯ್ಕೆ 2 ಸ್ಕರ್ವಿ, ಆಯ್ಕೆ 3 ರಕ್ತಹೀನತೆ, ಆಯ್ಕೆ 4 ರಿಕೆಟ್ಸ್ ರೋಗ. ಹಾಗಾದರೆ ಕಬ್ಬಿಣದ ಕೊರತೆಯಿಂದ ಬರ್ತಕ್ಕಂಥ ರೋಗ ಯಾವುದಪ್ಪ ಅಂತಂದರೆ ಆಯ್ಕೆ ಸಂಖ್ಯೆ 3 ರಕ್ತಹೀನತೆ ಅಂತ ಬರುತ್ತೆ.
ಮುಂದಿನ ಪ್ರಶ್ನೆ ಇದೆ, ಪ್ರಶ್ನೆ 16, ನಮ್ಮ ದೇಹಕ್ಕೆ ರೋಗಗಳನ್ನು ಬರದಂತೆ ರಕ್ಷಣೆ ನೀಡುವವು. ಹಾಗಾದರೆ ನಮ್ಮ ದೇಹಕ್ಕೆ ರೋಗಗಳನ್ನು ಬರದೇ ಹಾಗೆ ಒಂದು ರೋಗ ನಿರೋಧಕ ಶಕ್ತಿಯಾಗಿರಬಹುದು ಅಥವಾ ಒಂದು ತಡೆಗೋಡೆಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಆಹಾರದ ಘಟಕ ಯಾವುದು ಅಂತ ಹೇಳಬೇಕು. ಆಯ್ಕೆಗಳನ್ನು ನೋಡ್ಕೊಂಡು ಬರೋಣ. 1 ಖನಿಜ ಇದೆ, 2 ಕೊಬ್ಬು, 3 ವಿಟಮಿನ್ ಇದೆ, 4 ಪ್ರೋಟೀನ್ ಇದೆ. ಸರಿ ಉತ್ತರ ನೋಡೋದಾದರೆ ವಿಟಮಿನ್ ಅಂತಕ್ಕಂಥದ್ದು ಸರಿ ಉತ್ತರ. ಇದು ನಮ್ಮ ದೇಹಕ್ಕೆ ರೋಗಗಳನ್ನು ಬರದೇ ಹಾಗೆ ಒಂದು ರಕ್ಷಾ ಕವಚವಾಗಿ ಕೆಲಸವನ್ನ ಮಾಡ್ತದ. ಪ್ರಶ್ನೆ 17ಕ್ಕೆ ಹೋಗುವ, ಇದು ಸಂಶ್ಲೇಷಿತ ನಾರಿಗೆ ಉದಾಹರಣೆಯಾಗಿದೆ. ಸೊ ಕೊಟ್ಟ ಆಯ್ಕೆಗಳಲ್ಲಿ ಯಾವುದು ಸಂಶ್ಲೇಷಿತ ಅಥವಾ ಕೃತಕ ನಾರಿಗೆ ಉದಾಹರಣೆಯಾಗಿದೆ ಅಂತ ಹೇಳಬೇಕು. ಸೊ 1 ಹತ್ತಿ, 2 ನೈಲಾನ್, 3 ಸೆಣಬು, 4 ರೇಷ್ಮೆ. ಇವುಗಳಲ್ಲಿ ಸಂಶ್ಲೇಷಿತ ಅಥವಾ ಕೃತಕ ನಾರಿಗೆ ಉದಾಹರಣೆ ಯಾವುದು? ಸೊ ಉತ್ತರ 2 ನೈಲಾನ್ ಅಂತಕ್ಕಂಥದ್ದು ಸಂಶ್ಲೇಷಿತ ನಾರಿಗೆ ಉದಾಹರಣೆ. ಸೊ ಇನ್ನೂ ಎರಡಿದ್ದಾವೆ, ನೈಲಾನ್ ಬಿಟ್ಟು ಮತ್ತೆ 2 ಸಂಶ್ಲೇಷಿತ ನಾರುಗಳಿದ್ದಾವೆ. ಸೊ ಆ ನಾರುಗಳ ಉತ್ತರಗಳನ್ನು ತಾವುಗಳು ನನಗೆ ಕಮೆಂಟ್ನಲ್ಲಿ ಉತ್ತರಗಳನ್ನು ಕೊಡಬೇಕು. ಒಟ್ಟು 3 ಸಂಶ್ಲೇಷಿತ ನಾರುಗಳಿದ್ದಾವೆ, ನೈಲಾನ್ ಇದೆ, ಇದ್ರ ಜೊತೆ ಇನ್ನೂ ಎರಡಿದ್ದಾವೆ. ಹಾಗಾದರೆ ಆ ಎರಡರ ಹೆಸರುಗಳನ್ನು ತಾವು ಕಮೆಂಟ್ ಬಾಕ್ಸ್ನಲ್ಲಿ 17ರ ಪ್ರಶ್ನೆ ಅಂತ ಹೇಳಿ ನನಗೆ ಉತ್ತರಗಳನ್ನು ಕೊಡಬೇಕು. ನಾನು ಖಂಡಿತ ನಿಮ್ಮ ಉತ್ತರಗಳನ್ನು ನೋಡ್ತೀನಿ. ಸಂಶ್ಲೇಷಿತ ನಾರಿಗೆ ನೈಲಾನನ್ನು ಹೊರತುಪಡಿಸಿ 2 ಉದಾಹರಣೆಗಳನ್ನು ತಾವುಗಳು ನನಗೆ ಕಮೆಂಟ್ನಲ್ಲಿ ಉತ್ತರವನ್ನು ಕೊಡಬೇಕು. ಪ್ರಶ್ನೆ 18ಕ್ಕೆ ಹೋಗುವ, ಪಾರದರ್ಶಕ ವಸ್ತುವಿಗೆ ಉದಾಹರಣೆ. ಹಾಗಾದರೆ ಕೊಟ್ಟ ಆಯ್ಕೆಗಳಲ್ಲಿ ಯಾವುದು ಒಂದು ಪಾರದರ್ಶಕ ವಸ್ತು ಆಗಿದೆ ಅಂತ ಹೇಳಬೇಕು. ಆಯ್ಕೆಗಳನ್ನು ನೋಡ್ಕೊಂಡು ಬರೋಣ. ಆಯ್ಕೆ 1 ಮರದ ಪೆಟ್ಟಿಗೆ, ಆಯ್ಕೆ 2 ರಟ್ಟಿನ ಪೆಟ್ಟಿಗೆ, ಆಯ್ಕೆ 3 ಗಾಜು, ಆಯ್ಕೆ 4 ಲೋಹದ ಪಾತ್ರೆ. ಸೊ ಯಾವುದು ಪಾರದರ್ಶಕ ವಸ್ತುವಿಗೆ ಉದಾಹರಣೆ ಅಂತಂದರೆ ಗಾಜು, ಇದು ಪಾರದರ್ಶಕ ವಸ್ತುವಿಗೆ ಒಂದು ಉದಾಹರಣೆ. ಪ್ರಶ್ನೆ ಸಂಖ್ಯೆ 19ಕ್ಕೆ ಹೋಗುವ, ಧಾನ್ಯಗಳಲ್ಲಿರುವ ಹೊಟ್ಟು ಮತ್ತು ಕಲ್ಲು ಈ ವಿಧಾನದಿಂದ ಬೇರ್ಪಡಿಸಬಹುದು. ಸುಲಭವಾಗಿ ನಾವು ತಿಂತಕ್ಕಂಥ ಆಹಾರದ ಧಾನ್ಯಗಳಲ್ಲಿ ಕಲಬೆರಕೆ ಇರ್ತದೆ, ಅದು ಹೊಟ್ಟಾಗಿರ್ಬೋದು ಮತ್ತು ಕಲ್ಲಾಗಿರ್ಬೋದು. ಆದರೆ ಈ ಹೊಟ್ಟು ಮತ್ತು ಕಲ್ಲನ್ನು ಧಾನ್ಯಗಳಲ್ಲಿರ್ತಕ್ಕಂಥ ಬೇರ್ಪಡೆ ಮಾಡ್ತಕ್ಕಂಥ ಪ್ರತ್ಯೇಕವನ್ನು ಮಾಡ್ತಕ್ಕಂಥ ಒಂದು ವಿಧಾನ ಯಾವುದು? ಎಲ್ಲ ವಿಧಾನ ಇದೆ, ಆದರೆ ಮುಖ್ಯವಾದ ವಿಧಾನವನ್ನು ತಾವುಗಳು ಆಯ್ಕೆಯನ್ನು ಮಾಡಬೇಕು. 1 ಆರಿಸುವಿಕೆ, 2 ತೂರುವಿಕೆ, 3 ಜರಡಿ ಹಿಡಿಯುವಿಕೆ, 4 ನೂಲುವುದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆರಿಸುವಿಕೆಯಿಂದ ನಾವು ಧಾನ್ಯಗಳಲ್ಲಿರ್ತಕ್ಕಂಥ ಹೊಟ್ಟು ಮತ್ತು ಕಲ್ಲುಗಳನ್ನು ಬೇರ್ಪಡೆಯನ್ನು ಮಾಡ್ಬೋದು. ವಿದ್ಯಾರ್ಥಿಗಳೇ, ಈ ದಿನದ ಈ ವಿಡಿಯೋದ ಅಂತಿಮ ಪ್ರಶ್ನೆ ಹೀಗಿದೆ: ಸಸ್ಯಗಳನ್ನು ಎಷ್ಟು ವಿಧದಲ್ಲಿ ವರ್ಗೀಕರಿಸಲಾಗಿದೆ? ಹಾಗಾದರೆ ನಾವು ಬೆಳೀತಕ್ಕಂಥ ಸಸ್ಯಗಳನ್ನು ಎಷ್ಟು ವಿಧದಲ್ಲಿ ವಿಂಗಡಣೆಯನ್ನು ಮಾಡಿದ್ದಾರೆ ಅಂತ ಹೇಳಬೇಕು. ಆಯ್ಕೆಗಳಿದ್ದಾವೆ. ಆಯ್ಕೆ 1 2, ಆಯ್ಕೆ 2 3, ಆಯ್ಕೆ 3 4, ಆಯ್ಕೆ 4 5. ಸೊ ಸರಿ ಉತ್ತರ ಬಂದ್ಬಿಟ್ಟು ಆಯ್ಕೆ ಸಂಖ್ಯೆ 2 3, ಇದು ಸರಿಯಾದ ಉತ್ತರ ಆಗಿತ್ತು.
ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ವಿಜ್ಞಾನ ವಿಷಯದಲ್ಲಿ 20 ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು, ತಮ್ಮ ಗೆಳೆಯರ ಬಳಗಕ್ಕೂ ಕೂಡ ಶೇರ್ ಮಾಡ್ಬೋದು. ಸಿಗುವ ಇನ್ನೊಂದು ವಿಡಿಯೋವನ್ನು ಅತಿ ಶೀಘ್ರದಲ್ಲಿ.